ಅಕಸ್ಮಾತ್ ಆ ವ್ಯಕ್ತಿ ಕೂಗಿದ್ರೆ ಪತ್ರಕರ್ತರ ದೇಶಭಕ್ತಿ ಜಾಗೃತವಾಗದೆ ಸಹಜವಾಗಿದ್ದೇಕೆ, ಏನೂ ಇಲ್ಲ ಅಂದು ನಡೆದುಕೊಂಡಿದ್ದಕ್ಕೆ. ಯಾವನ್ರಿ ಅವನು ನಿಮಗೆ ಟ್ವೀಟನ್ನೆಲ್ಲ ಕನ್ನಡದಲ್ಲಿ ಬರ್ಕೊಡ್ತಿರುವಂತಹ ಪ್ರಭೂತಿ ಮತ್ತು ಕಚಡ?
ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ.
ಕರ್ಕೊಂಬನ್ರಿ ಅವನ್ನ. ದೇಶಭಕ್ತಿ ಅಂದ್ಬಿಟ್ಟು ಇನ್ವರ್ಟೆಡ್ ಕಾಮ ಹಾಕ್ತಾರ. Bring that fellow. ಅವನ ಕನ್ನಡ ಏನಿದೆ ಅಂತ ನಾನು ಚೆಕ್ಕೆ ಮಾಡ್ಬಿಡ್ತೀನಿ ಒಂದ್ಸರಿಗೆ. ಯಾರು ದೇಶಭಕ್ತಿ ಬಗ್ಗೆ ಲೇವಡಿ ಮಾಡ್ತಾ ಇದ್ದೀರಿ? ಈ ಜನರ ಹೆಸರಿನಲ್ಲಿ ಮಹಲನ್ನು ಕಟ್ಟಬೇಕು ಅನ್ನೋ ಆಸೆ ನಮಗೇನಿಲ್ಲ, ನನಗಂತೂ ಇಲ್ಲ.
ನಾನು ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ನನ್ನ ಡಿಸಿಷನ್ ಮೇಲೆ ಕೆಲಸ ಮಾಡೋದು, ಬೇರೆ ರೂಟಲ್ಲಿ ಟ್ರಾವೆಲ್ ಆಗಲ್ಲ. ನಮ್ದೇ ದಾರಿ, ನಮ್ದೇ ಸವಾರಿ. ಪಕ್ಕದಲ್ಲಿ ಫೆರಾರಿ ಹೋದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ.
ಯಾರು ದೇಶಭಕ್ತಿ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ? ಇನ್ವರ್ಟೆಡಲ್ಲಿ ಹಾಕಿ. ನಾನು ಇವತ್ತೇ ಫಸ್ಟ್ ಟೈಮ್ ಓದ್ತಾ ಇರೋದು ಇದನ್ನು, because generally ನಾನು ಓದಲ್ಲ,
ಅದನ್ನೆಲ್ಲ ಗಮನಿಸಿ.
ನಾನು ಅದನ್ನು ಗಮನಿಸೋಕ್ಕೆ ಹೋಗಲ್ಲ, ಮಾಹಿತಿ ಇಟ್ಕೊಂಡಿರ್ತೀನಿ. ಪತ್ರಕರ್ತ ಸ್ನೇಹಿತರೇ, ಉತ್ತರಿಸಬೇಕು. ತಗೊಳ್ಳಿ ಉತ್ತರನ. ಇನ್ನೂ ಉತ್ತರ ಬೇಕಾ? Come on air, I will answer you.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
Come on air, you tested our patience. ಜನಕಲ್ಯಾಣಕ್ಕಾಗಲಿ, ಭಜನೆಗಲ್ಲ. ಹೌದು, ಭಜನೆ ಮಾಡ್ತೀನಿ. I will do it every day at nine o'clock. ಒಂಬತ್ತು ಗಂಟೆಗೆ ನಾನು ಭಜನೆ ಮಾಡಿಯೇ ಸಿದ್ಧ. ಹನ್ನೆರಡು ವರ್ಷಗಳ ಕಾಲ ರಾಜ್ಯದ ಜನ ಈ ಭಜನೆ ಒಪ್ಕೊಂಡಿದ್ದಾರೆ ಅಂತಂದ್ರೆ why will I fear for it? ಹೆದರ್ಕೋತೀನಿ ನಿಮ್ಮ ಥರ ಭಜನೆನ? ನಾನು ಮಾಡುವ ಭಜನೆ ದೇಶಭಕ್ತಿ ಮತ್ತು ದೇಶದ ವಿಚಾರ ಬಂದರೆ ಅದು ದೇಶಭಕ್ತಿಯ ಭಜನೆನೇ ಆಗಿರುತ್ತೆ, ನಿಮ್ಮ ಭಜನೆ ಅಲ್ಲ, ನಿಮ್ಮ ಕಚಡ ಭಜನೆ ಅಲ್ಲ ಅದು. ನಮ್ಮದು ನಾಡ ಭಜನೆ ಆಗೇ ಆಗತ್ತೆ, ಅನುಮಾನನೇ ಇಟ್ಕೋಬೇಡಿ. I will do it, we will do it. ನಾನು ಇದನ್ನ ನಡೆಸೋವರೆಗೂ ಮಾಡ್ತೀನಿ, ಬಿಡಲ್ಲ. ಜನ ಬೇಡ ಅಂತಂದರೆ ಬಾಗಿಲು ಹಾಕೊಂಡು ಮನೆಗೆ ಹೋಗ್ತೀನಿ. ನಾನು ಮಾಡುವಂಥ ಭಜನೆ ನನ್ನ ವೃತ್ತಿಯ ಮೌಲ್ಯಗಳಿಗೆ ತಕ್ಕಂತೆ ಗೌರವವನ್ನು ತರುವ ಭಜನೆಯೇ ಆಗಿರುತ್ತದು. I will do it, ಮಾಡೇ ಮಾಡ್ತೀನಿ ಆ ಭಜನೆಯನ್ನು, ನಿಮ್ಮ ಭಜನೆ ಅಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ಮಾಡೋ ಭಜನೆ ಅಧಿಕಾರದ ಅಮಲನ್ನು ತೋರಿಸುವ ಭಜನೆ ಅಲ್ಲ. ನಾನು ಮಾಡುವ ಭಜನೆ ಯಾರಿಂದಲೋ ಬಂದ ಅಧಿಕಾರ ಸಂಪತ್ತಿನ ಪ್ರತೀಕವಾಗಿ ಅಲ್ಲ, ನನ್ನ ದುಡಿತದ ಭಜನೆ ನಾ ಮಾಡ್ತೀನಿ. If you want to criticise, criticise, I am ready to face it. ಅದೇನಾಗೋಗ್ಬಿಡುತ್ತೆ? There can be a capital punishment. What else can happen? ಎರಡು ಹೊತ್ತು ತಿನ್ನಕ್ಕೆ ಕೊಟ್ಟಿದ್ದಾನೆ ದೇವರು, ಸಾಕು.